ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಇವತ್ತು ನಮ್ಮ ಪ್ರಥಮರು ಕೂಡ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಿಸಿದ್ದಾರೆ. ದರ್ಶನ್ ಅಂಧ ಅಭಿಮಾನಿಗಳ ವಿರುದ್ಧವಾಗಿ ಯಾರ್ಯಾರು ಪ್ರಥಮ್ಗೆ ಫೋನ್ ಮಾಡಿ ಟಾರ್ಚರ್ ಮಾಡಿ ಸವಾಲುಗಳು ಹಾಕಿ ನಾನು 60 ಜನ ಕರ್ಕೊಬರ್ತೀನಿ, 100 ಜನ ಕರ್ಕೊಬರ್ತೀನಿ ಅಂತ ಹುಡುಗರು ಮಾತ್ರ ಅಲ್ಲದೆ ಹುಡುಗಿರೂ ಸಹ ವೀಡಿಯೋಗಳು ಮಾಡ್ಕೊಂಡು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ಗಳು ಕೊಟ್ರಲ್ಲ, ಈಗ ಕಂಪ್ಲೇಂಟ್ ಅಣ್ಣ ಕೊಟ್ಟಿದ್ದಾನೆ. ಸದ್ಯ ಈಗ ಅಣ್ಣ ಕೊಟ್ಟರ ಕಂಪ್ಲೇಂಟ್ ಈಗ ಪೊಲೀಸ್ನವರು ಕೂಡ ಈಗಾಗಲೇ ಯಾರ್ಯಾರು ಫೋನ್ ಮಾಡಿದ್ದಾರೆ ಆ ಫೋನ್ಗಳೆಲ್ಲ CDR ಹಾಕ್ಕೊಂಡು ಈಗ ಎತ್ತಾಕೊಂಡು ಎತ್ತಾಕೊಂಡು ಬಂದು ಒಬ್ಬೊಬ್ರಿಗೂ ರುಬ್ಬಿ ಕೇಸ್ ಹಾಕ್ತಾರಲ್ಲ, ಆವಾಗ ಗೊತ್ತಾಗುತ್ತೆ. ಸೋಷಿಯಲ್ ಮೀಡಿಯಾ ಇದೆ, ಇನ್ಸ್ಟಾಗ್ರಾಮ್ಗಳಿದಾವೆ ನಮ್ಮವು ಅಂತ ಹೇಳ್ಬಿಟ್ಟು ಸಿಕ್ಕ ಸಿಕ್ದಂಗೆಲ್ಲ ವೀಡಿಯೋಗಳು ಮಾಡ್ಕೊಂಡು ಎದುರಿಸೋದು ಮತ್ತು ಫೋನ್ ಮಾಡಿ ಎದುರಿಸೋದು, ನಾನು 100 ಜನ ಕರ್ಕೊಬರ್ತೀನಿ ಅಂತ ಯಾವ ಒಬ್ಳು ಪೋಸ್ಟ್ ಬೇರೆ ಕೊಡೋದು, ಇವೆಲ್ಲ ಬೇಕಾ? ಇಂಥ ಬಿಟ್ಟಿ ಶೋಕಿಗಳು ಬೇಕಾ ನಿಮ್ಗಳಿಗೆಲ್ಲ? ಈಗ ಅವ್ನು ಕೊಲೆ ಮಾಡಿದ್ರೆ ದರ್ಶನ ಎತ್ತಕೊಂಡು ಹೋಗಿ ಪೊಲೀಸರಿಗೆ ಏನಾದರೂ ಇದಾಗಿದೆಯಾ? ಅವನು ಎಷ್ಟು ಚಿತ್ರಹಿಂಸೆ ಕೊಟ್ಟು ಸಾಡಿದ್ರೆ, ಅದೇ ನಿಮ್ಮ ಗಂಡಿರ್ಗೋ ನಿಮ್ಮ ಅಣ್ಣ ತಮ್ಮದಿರ್ಗೋ ಇಲ್ಲ ನಿಮ್ಮ ಅಕ್ಕ ತಂಗಿರ್ಗಳಿಗೋ ಮಾಡಿದರೆ ಅವಾಗ ಹಿಂಗೆ ಸಮರ್ಥಿಸ್ಕೊಂಡೆ ಬಂದ್ಬಿಟ್ಟು ನಿಂತ್ಕೊಂಡ್ಬಿಡ್ತೀರಾ, ನಮ್ಮ ಬಾಸ್ ನಮ್ಮ ಬಾಸ್ ಅಂತ. ನಾಚಿಕೆ ಆಗಬೇಕು ನಿಮ್ಗಳ ಜನ್ಮಕ್ಕೆಲ್ಲ, ನಾಚಿಕೆ ಆಗಬೇಕು. ಇವಾಗ ಪ್ರಥಮ್ ಕೊಟ್ಟಿದ್ದಾನಲ್ಲ ಕಂಪ್ಲೇಂಟು, ಈಗ ಪೊಲೀಸರು ಒಬ್ಬೊಬ್ಬರನ್ನ ಎತ್ತಾಕೊಂಬಂದು ಎತ್ತಾಕೊಂಬಂದು ಖಾರ ಪುಡಿ ಹಾಕಿದ್ರೆ ಅವಾಗ ಸೂಪರಾಗಿರುತ್ತೆ. ಇನ್ನೂ ಒಂದು ಸೀನ್ ಇದೆ, ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ಟೈಮಿಂಗ್ಸ್ ಕಮ್ಮಿ ಇದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಒಂದು ಸೀನ್ ಮಾಡಿದೆ, ಪೊಲೀಸ್ನವ್ರು ಮತ್ತೊಂದು ಹಂತಕ್ಕೆ ಹೋಗಿದ್ದಾರೆ, ಅದ್ರಲ್ಲಿ ಇನ್ನೂ ಮಜಾ ಇದೆ, ಅದು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಧನ್ಯವಾದ.